Hi friends, welcome or welcome back to AnuMohan YouTube channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೆಲ್ಲ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ಪುಟ್ಟ ಚಾನಲ್ನ ಬೆಳೆಸಿ. ಆ್ಯಂಡ್ ಆದಮೇಲೆ ಇವತ್ತು ನಾನು ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ, ಪಕ್ಕದ ಮನೆ ಗೃಹಪ್ರವೇಶ. ಅಲ್ಲಿ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ತಾ ಇರಿ. ನೋಡಿ ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ. ಇದು ಕಿಚನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿ ಮಾಡಿದ್ದಾರೆ. ಅವರೆಲ್ಲಿದ್ದಾರೆ? ಮೇಲಿದ್ದಾರಾ? ಅಕ್ಕ ಇದು ವಾಶ್ರೂಮು, ಇದೊಂದು ಬೆಡ್ರೂಮ್, ಇದು ವಾಶ್, ನೋಡಿ ಇದು ಹಾಲು. ನೋಡಿ ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಇದೊಂದು ಬೆಡ್ರೂಮ್, ಇದೊಂದು ಬೆಡ್ರೂಮು, ಇದು ಕಿಚನ್. ನೋಡಿ ಈಗ ಮೇಲೆ ಹೋಗ್ತಾ ಇದ್ದೀವಿ. ಇದೊಂದು ಕಿಚನ್. ನೋಡಿ ಇದೊಂದು ಬೆಡ್ರೂಮ್.
ನೋಡಿ, ಇಲ್ಲಿ ಕಬೋರ್ಡ್ ಇದೆ, ಇಲ್ಲಿ ಕಬೋರ್ಡ್ ಇದೆ. ಸಖತ್ತಾಗಿ ಮಾಡಿದ್ದಾರೆ ಮನೆ ಮಾತ್ರ. ಆ್ಯಂಡ್ ಇದೊಂದು ಬೆಡ್ರೂಮು. ನೋಡಿ, ಇಲ್ಲೆಲ್ಲ ರಂಗೋಲಿ ಮಾಡ್ಕೊಂಡಿದ್ದಾರೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಮನೆ ಎಲ್ಲ. ಇದು ಕೆಳಗಡೆ ನೋಡಿ. ಇದು ಮೇಲೆ, ಇನ್ನು ಮೇಲೆ ಒಂದು ರೂಮ್ ಆಯ್ತಾ? ಹ್ಞೂ ನೋಡಿ, ಇನ್ನು ಮೇಲೆ ಒಂದು ರೂಮ್ ಐತೆ, ಆದರೆ ಹತ್ತೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ತಿದ್ದೀನಿ. ನೋಡಿ, ಮತ್ತೆ ಹೊರಗಡೆನೂ ಮೆಟ್ಲಿಟ್ಟಿದ್ದಾರೆ. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆ ಮಾತ್ರ, ಸಖತ್ತಾಗಿ ಕಟ್ಟಿದ್ದಾರೆ. ನೋಡಿ, ಇದು ಹೊರಗಡೆ ಮೆಟ್ಲು. ನೋಡಿ ನೋಡಿ ನೋಡಿ, ರ್ಯಾಕ್ಸ್ ಎಲ್ಲ. ಇದು ನಾನ್ ವೆಜ್ಗೋಸ್ಕರ ಮಾಡಿದ್ದಾರೆ. ನೋಡಿ, ನಾನ್ ವೆಜ್ಗೋಸ್ಕರ ಮಾಡಿರೋದು ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ನೋಡಿ, ಇದು ಕಿಚನ್, ಓಪನ್ ಕಿಚನ್ನು. ನೋಡಿ, ಹೊರಗಡೆ ನೋಡಿ, ಇಲ್ಲೆಲ್ಲ ಲಂಚ್ ಮಾಡ್ತಾ ಇದ್ದಾರೆ, ಇದೆಲ್ಲ ಹಾಕ್ಸಿದಾರೆ. ಹಾಯ್ ಫ್ರೆಂಡ್ಸ್, ನೋಡಿ ಫಂಕ್ಷನ್ ಮುಗಿಸ್ಕೊಂಡು ಈಗ ತಾನೇ ಬಂದೆ. ನೋಡಿ ಅವ್ರು ಏನೇನು ಕೊಟ್ಟಿದ್ದಾರೆ ಅಂತ, ತಾಂಬೂಲ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಇದು ಐಸ್ ಕ್ರೀಮು ಊಟಕ್ಕೆ ಕೊಟ್ಟಿದ್ರೆ ನಾನು ಇವಳಿಗೆ ಅಂತ ತೊಗೊಬಂದಿದ್ದೀನಿ. ಅದಾದಮೇಲೆ ನೋಡಿ, ಎಲೆ ಅಡಿಕೆ, ಬಾಳೆಹಣ್ಣು, ಆ್ಯಂಡ್ ಅದಾದಮೇಲೆ ಇದು ಅರಿಶಿನ ಕುಂಕುಮ, ಮಿಕ್ಸರ್ ಪಾಕೆಟ್ಟು, ಒಂದು ಬಾದುಷಾ ಆ್ಯಂಡ್ ಸ್ವೀಟ್ ಬೂಂದಿ. ನೋಡಿ, ಇದು ಅಷ್ಟು ಗಟ್ಟಿ ಇದೆ, ಚೆನ್ನಾಗಿದೆ. ಬ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಪಾಪು ಬಟ್ಟೆಗಳನ್ನೆಲ್ಲ ಹೆಂಗೆ ಕಿತ್ತಾಕಿದ್ದಾಳೆ. ಕಿತ್ತಾಕ್ಬಿಟ್ಟು ಆಟ ಆಡ್ಕೊತಾ ಇದ್ದಾಳೆ, ಎಲ್ಲ ಅದರಲ್ಲೇ ತುರುಕ್ಬಿಟ್ಟಿದ್ದಾಳೆ. ನಾವು ಹೊರಗಡೆ ಬಟ್ಟೆ ಒಗಿತಾ ಇದ್ರೆ ಇಂಥ ಕೆಲಸ ಮಾಡಿದ್ದಾಳೆ ನೋಡಿ. ಇವಾಗ ಅವೆಲ್ಲ ಜೋಡ್ಸೋಣ ಬನ್ನಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿ ಮಾಡಿದ್ದಾಳೆ ನನ್ನ ಪಾಪು. ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಓಕೆನಾ? ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಕೊಡಿ ಪ್ಲೀಸ್. ನೋಡಿ, ಈಗೆಲ್ಲ ಕ್ಲೀನ್ ಮಾಡಿದ್ದೀನಿ. ನಮ್ಮ ಪಾಪು ಎದ್ಬಿಟ್ಟು ಏನಾದರೂ ಕಬೋರ್ಡ್ ಓಪನ್ ಮಾಡಿದ್ದಾಳೆ ಅಂದರೆ ಮತ್ತೆ ಇದು ಅದೇ ಥರ ಆಗುತ್ತೆ ನೋಡಿ. ನೀಟಾಗೆಲ್ಲ ಜೋಡಿಸಿಟ್ಟಿದ್ದೀನಿ, ನೋಡ್ತಾ ಇರಿ, ಹೆಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಾತಾಡು, ನೀನೇನು ತಿಂತಾ ಇದೀಯ ಅಂತ
ಫ್ಯಾನ್ ಕಮ್ಮಿ ಕಟ್ಟ.
ಮಾತಾಡು. ಮಾತಾಡೋ. ಮಿಸ್ ಕಾಪಿರೈಟ್. ಹಾಯ್ ಫ್ರೆಂಡ್ಸ್, ನೋಡಿ ಕಡಲೆಕಾಯಿ ತಿಂತಾ ಇದ್ದೀವಿ, ಊರಿಂದ ಕೊಟ್ಟು ಕಳಿಸಿರೋದು. ಯಾರು ತಗೊಬಂದಿದ್ದಮ್ಮ ಕಡಲೆಕಾಯಿ? ಹಾಂ ಹಾಂ ತಾತನಾ? ಎಷ್ಟು ತಂದಿತ್ತು? ಏನೇನು ತಂದಿತ್ತು? ಹ್ಞೂ ಏನೇನು ತಗೊಬಂದಿತ್ತು? ಹಾಂ, ಫಾಸ್ಟಾಗಿ ಹೇಳ್ಬೇಕು. ಹ್ಞೂ ಹೇಳು, ಏನೇನು ತಂದಿತ್ತು ಹೇಳು. ನಂಗೇನು ತಂದು ಕೊಡ್ತು ತಿನ್ನೋಕ್ಕೆ? ಮಾತಾಡ್ತೀಯಾ? ಅಲ್ಲಿ ಕಟ್ ಮಾಡ್ತೀನಿ ಇವಾಗ ಅಷ್ಟೇ. ಒಂದು ಒಂದು ನಿಮಿಷ ಆಗೋಯ್ತು ಆಗಲೇ, ಒಂದೂವರೆ ನಿಮಿಷ. ನೋಡಿ ನಮ್ಮ ಪಾಪು ಹೆಂಗೆ ಆಟ ಆಡ್ತಾಳೆ ನೀರಲ್ಲಿ. ನೋಡಿ ನೋಡಿ, ಈಚೆ ಕುತ್ಕೊಂಡು ಪಕ್ಕದ ಮನೆ ಪಾಪು ಜೊತೆಯಲ್ಲಿ ನೀರಲ್ಲಿ ಟೀ ಗ್ಲಾಸಲ್ಲಿ ಆಟ ಆಡ್ಕೊಂಡು ಕುತ್ಕೊತಾ ಐತೆ. ಚಿನ್ನಿ ನೋಡಿ ಹೆಂಗೆ ಆಟ ಆಡುತ್ತೆ.
ಏನು ಮಾಡ್ತಿದ್ಯಮ್ಮ ಪರಿಣಿ? ಏನು ಮಾಡ್ತಿದ್ಯಮ್ಮ? ಜಿಯೋದಲ್ಲಿ ಆಟ ಆಡ್ತಿದ್ಯಾ? ಹ್ಞೂ, ಆಟಾಡು. ಹಾಯ್ ಫ್ರೆಂಡ್ಸ್ ಅನ್ನು. ಬಾಯ್ ಬಾಯ್ ಮಾಡು. ನಮ್ಮ ಬ್ಲಾಗ್ಸ್ಗೆ ಸಪೋರ್ಟ್ ಮಾಡಿ ಅನ್ನು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅನ್ನು. ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡಿದ್ದೀನಿ. ಗುರುಪ್ರವೇಶಕ್ಕೆ ಹೋಗಿರೋದು ಮತ್ತು ಅಲ್ಲಿ ಅವ್ರ ಮನೆ ಹೇಗೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಮನೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಗುರುಪ್ರವೇಶನೂ ಅಷ್ಟೇ ಚು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೋಡಿ, ನಮ್ಮ ಪಾಪು ಬೆಳಗ್ಗೆ ನನ್ನ ಬಿಟ್ಟು ನಮ್ಮ ಇವಳು ಇವರಪ್ಪ ಇಬ್ಬರು ಹೋಗಿದ್ರು. ನಾನು ಮಧ್ಯಾಹ್ನ ಹೋಗಿ ಬಂದೆ.